Hello friends, welcome to Ramya K T S YouTube channel.
Friends, ತುಂಬ ಟೇಸ್ಟಿಯಾಗಿರುವಂತಹ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ತುಂಬ ಬೇಗನೆ ಮಾಡುವಂತಹ mutton biryani ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿ, share ಮಾಡೋದನ್ನ ಮರಿಬೇಡಿ, like ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ನೋಡಿ, ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ನಾವು ಮಟನ್ biryani ನ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನು ಕುಕ್ಕರ್ನ ಕಾಯೋಕ್ಕಿಟ್ಟು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ತಕ್ಷಣ ಅದಕ್ಕೆ ಒಂದು ಅರ್ಧ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ನಾನು ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾಯಿದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೋಬೋದು, ಇಲ್ಲ ಬೆಳ್ಳುಳ್ಳಿ ಜಜ್ಜಿನೂ ಸಹ ಹಾಕ್ಕೋಬೋದು ನೀವು. ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿರುವಂಥದ್ದು ಒಂದು ಫ್ರೈ ಆದಮೇಲೆ ನಾನು ನೋಡಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಮಟನ್ನ ತೊಗೊಂಡಿದ್ದೀನಿ. ಅದನ್ನು ಸಹ ಈ ಎಣ್ಣೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಒಂದು ಕಾಲಿಂದ ಅರ್ಧ ಸ್ಪೂನಷ್ಟು ನಾನು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಆ ಒಂದು ಮಟನಲ್ಲಿ ಏನು ನೀರಿದೆಯೋ ಅದೆಲ್ಲ ಫುಲ್ಲು ಹೀರ್ಕೋಬೇಕು. ಅಲ್ಲಿವರೆಗೂ ನಾವು ಡ್ರೈ ಆಗೋವರೆಗೂ ಸಹ ನಾವು ನೋಡಿ, ಇವಾಗ ನೀವೇನು ನೀರನ್ನ ನೋಡ್ತಾ ಇದ್ದೀರೋ ಅದು ಡ್ರೈ ಆಗಬೇಕು. ಆ ಥರ ಚೆನ್ನಾಗಿ ಹುರಿಬೇಕು ನಾವು. ಈಗೆಲ್ಲ ನೀರು ಡ್ರೈ ಆದಿ ಆ ಒಂದು ಮಟನ್ನೆಲ್ಲ ಹುರಿದು ಆದಮೇಲೆ ನಾವು ಆ ಮಟನ್ ಬೇಯೋದಕ್ಕೆ ನಾನು ಒಂದು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕಿ ಕುಕ್ಕರ್ ಲಿಡ್ನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರು ಕೂಗೋ ಅಷ್ಟರಲ್ಲಿ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಮಿಕ್ಸಿ ಜಾರ್ಗೆ ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕರಿಂದ ಐದಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಬೌಲಷ್ಟು ಕೊಬ್ಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿನೇ ಹಾಕೋದ್ರಿ, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ್ರೂ ಸಹ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಒಂದು ಮೂರಿಂದ ನಾಲ್ಕು ಗೋಡಂಬಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಪುದೀನ ಒಂದು ಬೌಲಷ್ಟು ಮತ್ತು ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಸಹ ನಾನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ತೀನಿ. ಈಗ ನಾವು ಆವಾಗಲೇ ಮಟನ್ ಬೇಯೋಕ್ಕೆ ಇಟ್ಟಿದಂಥ ಒಂದು ಕುಕ್ಕರು ಒಂದು ನಾಲ್ಕರಿಂದ ಐದು ವಿಷಲ್ ಆಗಬೇಕು. ನೋಡಿ, ವಿಷಲ್ ಕೂಗಿ ಆರಿದೆ. ಇವಾಗ ಮಟನು ಸಹ ಬೆಂದಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನು ನಾನು ಸಪ್ರೇಟ್ ಬೌಲ್ಗೆ ನಾನು ಒಂದು ಪಾತ್ರೆಗೆ ಸುರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದೇ ಕುಕ್ಕರಲ್ಲೇ ನಾನು biryani ಮಾಡೋದ್ರಿಂದ ಆ ಕುಕ್ಕರ್ನ ಖಾಲಿ ಮಾಡಿಕೊಂಡೆ.
ಈಗ ನೋಡಿ, ಅದೇ ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡರಿಂದ ಮೂರು ಸ್ಪೂನಷ್ಟು ನಾವು ತುಪ್ಪನ ಹಾಕ್ಕೋಬೋದು. ನಿಮ್ಗೆ ತುಪ್ಪ ಇಷ್ಟ ಇರೋರು ಸ್ವಲ್ಪ ತುಪ್ಪ ಜಾಸ್ತಿನೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಎರಡು ಸ್ಪೂನ್ ಸಾಕು. ಈಗ ಒಗ್ಗರಣೆಗೆ ಚಕ್ಕೆ ಮತ್ತು ಏಲಕ್ಕಿ ಒಂದೆರಡು, ಮತ್ತು ಲವಂಗ, ಪಲಾವ್ ಎಲೆ, ಮತ್ತು ಮರಾಠಿ ಮೊಗ್ಗು, ಕಲ್ಲು ಹೂವು ಎಲ್ಲ ಈ ಒಂದು ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ನಾನು ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಸೈಜಷ್ಟು ನಾನು ಈರುಳ್ಳಿನ ಹಚ್ಕೊಂಡಿದ್ದೀನಿ ಉದ್ದುದ್ದಾಗಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ತುಂಬ ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ನಾವು ಫ್ರೈ ಮಾಡ್ಕೊಳ್ತೀವೋ ಅಷ್ಟೇ ಫ್ಲೇವರ್ ಚೆನ್ನಾಗಿರುತ್ತೆ ಈರುಳ್ಳಿದು. ನೋಡಿ, ಫ್ರೈ ಆದಮೇಲೆ ಈಗ ನಾನು ಒಂದು ಟೊಮೊಟೊನ ಹಚ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇವಾಗ ಆವಾಗಲೇ ನಾವು ಏನು ನಾವು ಮಿಕ್ಸಿ ಮಾಡ್ಕೊಂಡಿದ್ವೋ ಆ ಒಂದು ಮಸಾಲೆನ ನಾನು ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಆ ಒಂದು ಮಿಕ್ಸಿ ಮಾಡಿರುವಂಥ ಮಿಶ್ರಣ ಆಗಿರ್ಬೋದು, ಒಗ್ಗರಣೆ ಆಗಿರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು ಎರಡು ಗ್ಲಾಸಷ್ಟು ನಾನು ಅಕ್ಕಿನ ಚೆನ್ನಾಗಿ ತೊಳೆದು ನಾನು ನೆನೆಯೋಕ್ಕಿಟ್ಟಿದ್ದೆ. ಒಂದು ಟೆನ್ ಮಿನಿಟ್ಸ್ ಆಯಿತು. ನಾರ್ಮಲ್ ಅಕ್ಕಿನೇ ನಾನು ತೊಗೊಂಡಿದ್ದೀನಿ, ನಾವು ಡೈಲಿ ಯೂಸ್ ಮಾಡುವಂಥ ಅಕ್ಕಿ. ಮತ್ತು ಈ ಒಗ್ಗರಣೆಗೆ ಆವಾಗಲೇ ನಾವು ಬೇಯಿಸಿದಂಥ ಮಟನ್ನು ಸಹ ನಾನು ಹಾಕ್ಕೊಂಡೆ. ಈಗ ನೋಡಿ, ಆ ಒಂದು ತೊಳೆದು ನಾನು ನೆನೆ ಹಾಕಿದಂಥ ಅಕ್ಕಿನೂ ಸಹ ಸೇರಿಸ್ಕೊಳ್ತಿದ್ದೀನಿ. ಈ ಮಿಕ್ಸಿ ಮಾಡಿದಂಥ ನೀರು ಮತ್ತು ಮಟನ್ ಬೇಯಿಸಿದಂಥ ನೀರು ಇದೆಲ್ಲ ಸೇರಿ ಒಂದು ಒಂದೂವರೆಯಷ್ಟು ಗ್ಲಾಸಷ್ಟು ನೀರನ್ನು ಸಹ ಸೇರಿದೆ ಇವಾಗ ರೈಸ್ಗೆ. ಆದ್ದರಿಂದ ನಾವು ನೋಡಿಕೊಂಡು ನಾವು ನೀರನ್ನ ಹಾಕ್ಕೋಬೇಕು. ಇದರಲ್ಲಿ ನಾನು ಎರಡು ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೆ. ಎರಡು ಅಂದರೆ ಡಬ್ಬಲ್ ಅಂದರೆ ನಾಲ್ಕು ಹಾಕಬೇಕು. ಆದರೆ ನಾನು ಈಗ ಆಲ್ರೆಡಿ ಒಂದು ಒಂದೂವರೆಯಷ್ಟು ನೀರು ಅದರಲ್ಲೇ ಇರೋದ್ರಿಂದ ನಾನು ಎರಡು ಗ್ಲಾಸಷ್ಟು ನೀರು ಹಾಕಿದೆ, ಅಂದರೆ ಮೂರುವರೆ ಗ್ಲಾಸಷ್ಟು ನೀರಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನಾನು ಮತ್ತೆ ಕುಕ್ಕರ್ ಲಿಡ್ನ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಟೂ ವಿಷಲ್ ಕೂಗಿದ್ರೆ ಸಾಕು ಫ್ರೆಂಡ್ಸ್. ನೋಡಿ, ಈಗ ಆಯಿತು. ಟೂ ವಿಷಲ್ ಕೂಗಿ ಕುಕ್ಕರ್ನು ಸಹ ಆರಿದೆ. ನೋಡೋಣ ಯಾವ ರೀತಿ ಆಗಿದೆ ಅಂತ. ತುಂಬಾ ಚೆನ್ನಾಗಾಗಿದೆ. ಯಾವುದೇ ನೀರಾಗಲಿ ತುಂಬ ಮಸಾಲೆ ಆಗಿರ್ಬೋದು, ಮೇಲ್ಗಡೆ ಯಾವುದೂ ಬಂದಿಲ್ಲ, ನೀವು ನೋಡ್ತಿರ್ಬೋದು. ರೈಸ್ಗೆ ಕರೆಕ್ಟಾಗಿ ಕ್ವಾಂಟಿಟಿಯಾಗಿ ನಾವು ನೀರನ್ನ ಹಾಕಿದ್ರೆ ಇಷ್ಟು ಉದುದ್ರಾಗಿ ತುಂಬಾ ಚೆನ್ನಾಗಾಗುತ್ತೆ ರೈಸು. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಖಾಲಿಯಾಗಿತ್ತು ಅಂದ್ಬಿಟ್ಟು ನಿಂಬೆ ಜ್ಯೂಸನ್ನ ಹಾಕಿಲ್ಲ, ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹೆಚ್ಚಿರುವಂಥ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೀವು ನಂತರ ಬಡಿಸ್ಕೊಂಡು ತಿನ್ನಿ. ಆ ಒಂದು ಮಟನ್ನಲ್ಲಿ ತುಂಬ ಉಪ್ಪು ಖಾರ ಹಿಡ್ದಿರುತ್ತೆ. ಮತ್ತು ಆ ಒಂದು ರೈಸಲ್ಲಿ ನೀವು ನೋಡ್ತಿರ್ಬೋದು, ತುಂಬ ಮಸಾಲೆ ಅಂತ ಅನಿಸಲ್ಲ. ಕಮ್ಮಿ ಮಸಾಲೆಯನ್ನು ಯೂಸ್ ಮಾಡಿ ಕಮ್ಮಿ ಸಮಯದಲ್ಲಿ ತುಂಬ ಟೇಸ್ಟಿಯಾಗಿ ಯಾವ ರೀತಿ mutton biryani ನ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ಗೆ support ಮಾಡಿ, share ಮಾಡಿ, like ಮಾಡಿ. ಮತ್ತೆ ಭೇಟಿಯಾಗೋಣ. Thank you for watching.